ನಮ್ಮ ತಾತ ನಮ್ಮ ತಂದ ಕಾಲದಿಂದ ನಾವು ಮಾಡ್ತಾ ಇರೋ ಸರ್ ನಮಗೆ ಇದೆ ಸರ್ ಜಾಗ ಇರೋದು ನಾವು ಊಟ ಮಾಡ್ತಾ ಇರೋದು ಇದರಿಂದಲೇ ಸರ್ ನಮ್ಗೆ ಇನ್ನೆಲ್ಲಿ ಜಾಗರ ಇಲ್ಲ ಸರ್ ಯಾರು ಕಾನ್ಕೊಂಡಾಗ್ತಾ ಇರೋದು ಕಾಮ್ಕೊಂಡಾಗ್ತಾ ಇರೋದು ರಮೇಶ್ ಅಂತ ಸರ್ ನಮ್ಮ ಊರಲ್ಲ ಸರ್ ಅವ್ರದ್ದು ಇಲ್ಲಿನವ್ರು ಅವರು ಅವರು ಯಾ ಕಡೆ ಗೊತ್ತಿಲ್ಲ ಸರ್ ಅವರು ರಾಬರ್ಟ್ ಸಣ್ಣಪೇಟೆಯಲ್ಲಿ ಅಲ್ಲಿ ಬಂದು ಅಲ್ಲಿ ಇದ್ದಾರೆ ಅಂತ ಗೊತ್ತು ಅಷ್ಟೇ ನಮಗೆ ಕೆ ಜಿ ಎಪ್ ಅಲ್ಲಿ ಯಾವ ಊರು ಅಂತ ಗೊತ್ತಿಲ್ಲ ಮಾಡ್ಕೊಂಡು ನಾವು ನಮ್ಗೆರೋ ಜಮೀನು ಎಲ್ಲಿ ಇಲ್ಲ ಸರ್ ನಮಗೆ ನಮ್ಗೆ ನಮ್ಮ ಅಪ್ಪ ಓದಿಲ್ಲ ಯಾರು ಓದಿಲ್ಲ ಸರ್ ನಾವು ಇದೊಂದೇ ನಮ್ಗೆ ಸಿಗಿದ್ದು ಏನು ಸರ್ವೆ ನಂಬರ್ ಏನಿದು ಎಷ್ಟು ಎಕರೆ ಮಾಡ್ತಾ ಇದ್ದೀರಾ ನಮಗೆ ನಮ್ಮ ಅಪ್ಪ ಮಾಡಿಕೊಟ್ಟಿರೋದು ಒಂದು ಎಕರೆ ಆರು ಗುಂಟೆ ಸರ್ ಮಾಡ್ಕೊಟ್ಟಿರೋದು ಇದೆಲ್ಲ ಟೋಟಲ್ ನಾಲ್ಕು ಎಕರೆ ಸರ್ ಇರೋದು ಅದರಲ್ಲಿ ನಮ್ಮ ನಮ್ಮಅಪ್ಪ ಮಾತ್ರ ಒಂದ್ ಎಕರೆ ಆರ್ ಪುಟ್ಟ ಮಾಡ್ಕೊಟ್ಟಿರೋದು ಇವಾಗ ಬಂದು ಈ ಎಂಟ್ರೆನ್ಸ್ ಹಾಕ್ತಾರ ಆ ಕಂಪ್ಯೂಟರ್ ಏನು ಇದೆ ಕೈ ಕೈಪಾಣಿ ಮಾತ್ರ ಒಂದ್ ಸಿಗುತ್ತೆ ಅಷ್ಟೇ ಸರ್ ನಮ್ಗೆ ಸಿಕ್ಕಿರೋದು ಎಂಟೇಶಪ್ಪ ಗಿತ್ತಪ್ಪ ಇತ್ತಪ್ಪ ನಮ್ ತಾತ ಸರ್ ಎಂಟೇಶಪ್ಪ ಶಪ ನಮ್ಮಅಪ್ಪ ಡೈ ಮಾತಾ ಮಾಮಾನ ಮೇಮ ಸೇಸ್ಕೊಂಡು ಆಲ್ಮ್ರು ಮಾಮ ಬಿಡ್ ಸಾಕ್ತ ಇದೆ ಉಂಟು ಮಾತೇ ಇದು ಸರ್ ಮಾಟ್ಟು ಮೊನ್ನೆ ಸರ್ ರಮೇಶ್ ಅಂತಪ್ಪ ಸೊಮೇಶ್ రమేష్ అంట ఆయపప్పు వచ్చి మాకి ఈ పని ఇస్తా ఉండాడు చెప్పండి సార్ మామగారు మా కాలం నా పేరు దేవమ్మ మా కుదిరి కోట మేము ఈ జమీన్ని సుమారు మేము చిన్నోళ్ళు మా తాత వాళ్ళు ముత్తాత వాళ్ళు ఇంకా చేసుకొని తింటూ ఉన్నాము మేము చిన్నాళ్ళు ఇంకా చేసుకొని తింటూ ఉండము ఇప్పుడు ఎవరో రమేష్ అని చెప్పి వచ్చి ఇక్కడ పూజలు చేసి కాంపౌండ్ వేసేకి స్టార్ట్ చేసి యాదే కారణానికి దీని ఏసకి ఇడొద్దండ మాకు ఇదే ఉండేది మేము చేసుకుని తినేకి ఇదే మా ఎన్నద్ద ఉండేది ఉండేది ఇద్దరు వాళ్ళకి దీని తిని వచ్చి తను రోడ్లో పెట్టుకుంటా ఉండరు మాకు కావలసిన సమయం ఇది ఈ జమీనా మేము ఇచ్చి ఇంకా మేమేం తిను మా బిడ్డలు మేము ఎట్లా సాక్కుందమ్మా ಮುರಿಶಾಕ ಕೈಯಲ್ಲೇದು ಮುರಿಶಾಲೋ ಯಾವ ಕಾರಣ ಪಿರ್ಸೇಲೇ ರಮೇಶ್ ಸರ್ ಪಿರ್ಸೇಲೆ ಇದು ಮಾಕಿ ಜಾಸ್ತಿ ಯಾವ್ದಿ మాకు మా ఎప్పళ్ళు ముత్తాతలు ఇంకా వాళ్ళు మాకు మోసం చేసేసారు ఇప్పుడు అదే రంచు ఉంటే దానికి మోసం చేసే వీళ్ళు వచ్చినారంటే మేము ఏ దావ పుట్టుకు పోయేస్తారు మేము సార్ అరవై డెబ్బై ఏళ్ళు ఇంకా ఉండరు సార్ ఇప్పుడు విషయం లే మేము చిన్నవాళ్ళు పెట్టిన ఇంకా మా గ్యాప్ మేము లేదు సార్ దానికి ముందు ఇంకా వెళ్ళొచ్చు మా అమ్మ మా యప్ప చేసుకొని తింటా మా తాత సుమారు నాకు గ్యాప్ వచ్చినాక నేనే పెద్ద బిడ్డ నా గ్యాప్ వచ్చినాక మా తాత పోయేసా మా అవ్వ పోయేసి ఇంకా మేము చేసుకొని తింటా ఉంటే ಇವ್ರ ಜೆ ಕಾಪಾಂಡ್ ಎಸ್ತ ಉಂಡೆ ಮಾ ತಿಳಿನ ತಿಳಿ ಸರ್ ಇವ್ರ ಇವ್ರು ಇವ್ರ ಖಾತೆ ಸೇಚಿಂಡರು ಏವಿ ಮಾ ತಿಳಿ ಸರ್ ಕೋಟೆಯ ಸರ್ವೆ ನಂಬರು ನೂರ ಹತ್ತೊಂಬತ್ತರಲ್ಲಿ ಇದೀವಿ ಇದು ರಾಮಣ್ಣವರ ಶಾನ್ಭೋಗ ಜಮೀನು ಅಂತ ಹೇಳ್ಬಿಟ್ಟು ಮೊದಲಿರುತ್ತೆ ರಾಮಣ್ಣವರು ನೈಂಟಿ ಫೋರ್ ನೈಂಟಿ ಫೈವ್ ಅಲ್ಲಿ ಏನು ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ವೆಂಕಟೇಶಪ್ಪ ಬಿನ್ ಅವರಿಗೆ ಸುಮಾರು ಒಂದು ಎಕರೆ ಆರು ಗುಂಟೆ ಜಮೀನು ಮಾಡಿಕೊಡ್ತಾರೆ ಗಿತ್ತಪ್ಪ ಅವರ ಒಂದು ಹೆಸರಿಗೆ ತದನಂತರ ಇವರು ಕೆಲವೊಂದು ಬುದ್ಧಿವಂತರೇನಲ್ಲ ಇವರೆಲ್ಲ ತೀರಾ ಬಡವರು ಇವರೇ ಸ್ವಾಧೀನದಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷ ಸ್ವಾಧೀನದಲ್ಲಿ ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ ಆದರೆ ಈ ಜಮೀನನ್ನು ಏನು ವೆಂಕಟೇಶಪ್ಪ ಬೆನ್ನ ಗಿತ್ತಪ್ಪರವರ ಜಮೀನನ್ನು ರಮೇಶನ್ನವರು ಅಕ್ರಮವಾಗಿ ಖಾತೆ ಮಾಡ್ಕೊಳ್ತಾರೆ ಯಾವುದೇ ರೀತಿಯಲ್ಲಿ ಇವರು ಗಿತ್ತಪ್ಪರವರು ಕಾಯ ಮಾಡಿರಲ್ಲ ಬಹುಶಃ ಇವ್ರಿಗೆ ಎಲ್ಲೂ ಓಡಾಡೋಕ್ಕೂ ಅಷ್ಟೇನೂ ಏನೋ ಬುದ್ಧಿವಂತರು ಅಲ್ಲ ಜೊತೆಗೆ ದಾಖಲೆ ಬಗ್ಗೆ ವಿದ್ಯಾಭ್ಯಾಸ ಮಾಡಿರೋರು ಕೂಡ ಕಡಿಮೆ ಇದ್ದಾರೆ ರಮೇಶ ಬಿನ್ ಬಾಲಕೃಷ್ಣ ಎಂಬವರಿಗೆ ಇವರು ದಾಖಲೆ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಕ್ರಯ ಅಂತ ಹೇಳ್ಬಿಟ್ಟು ಪಾಣಿ ಇರುತ್ತೆ ಆದರೆ ಕ್ರಯ ಯಾವುದೇ ಕಾರಣಕ್ಕೆ ಇವ್ರು ಮಾಡಿಕೊಟ್ಟಿಲ್ಲ ಇಲ್ಲಿ ಅಕ್ರಮವಾಗಿ ಖಾತೆ ಮಾಡ್ಕೊಂಡಿದ್ದಾರೆ ರಮೇಶ ಎಂಬವರು ಅಕ್ರಮವಾಗಿ ಖಾತೆ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಇವರು ದಲಿತರು ಆ್ಯಕ್ಚುಲಿ ಇವ್ರ ಮೇಲೆ ದೌರ್ಜನ್ಯ ಮಾಡೋಕೆ ಇಲ್ಲಿ ಕಾಂಪೌಂಡ್ ಆಗೋಕ್ಕೆ ಮುಂದಾಗಿದ್ರು ತದನಂತರ ಇವರೆಲ್ಲ ಸಹ ಏನು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಗಮನಕ್ಕೆ ತಂದಾಗ ನಾವು ಸಹ ಖುದ್ದಾಗಿ ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ವಿ ಯಾಕಂದ್ರೆ ಒಂದು ಕಡೆ ಏನಂದರೆ ಇವರಿಗೆ ಪ್ರಸ್ತುತ ಪಾಣಿಯಲ್ಲಿ ಹೆಸರು ಬರ್ತಾ ಇಲ್ಲ ಬರ್ತಾ ಇರೋದೇನೆಂದರೆ ನಾವು ಕಾನೂನು ಚೌಕಟ್ಟಿನಲ್ಲಿ ಮಾತಾಡಬೇಕಾಗುತ್ತೆ ರಮೇಶ್ ಬಿನ್ ಬಾಲಕೃಷ್ಣ ಹೆಸರಲ್ಲೇ ಬರ್ತೈತೆ ಆದರೆ ಇವರು ಹೇಳೋ ಪ್ರಕಾರ ಕುಟುಂಬಸ್ಥರು ಹೇಳೋ ಪ್ರಕಾರ ನಾವು ರಮೇಶ್ ಅನ್ನೋರಿಗೆ ಯಾವುದೇ ರೀತಿಯಲ್ಲಿ ಖಾತೆ ಮಾಡ್ಕೊಟ್ಟಿಲ್ಲ ಕ್ರಯ ಮಾಡಿಕೊಟ್ಟಿಲ್ಲ ಅವ್ರು ಅಕ್ರಮವಾಗಿ ಖಾತೆ ಮಾಡ್ಕೊಂಡು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ನಮ್ಗೆ ನ್ಯಾಯ ಕೊಡಬೇಕಂತ ಹೇಳಿಬಿಟ್ಟು ಕುಟುಂಬಸ್ಥರು ಮತ್ತು ಎಲ್ಲರೂ ಸಹ ನಮ್ಮ ಹತ್ರ ಬಂದಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ನಾವು ಸಹ ಕಂದಾಯ ಅಧಿಕಾರಿಗೆ ಗಮನಕ್ಕೂ ತರ್ತೇವೆ ಇದು ವಾಸ್ತವಾಂಶ ಏನಿದೆ ನೋಡಿಕೊಂಡು ನಾವು ಇಲ್ಲಿ ಬಂದು ನೋಡಿದಾಗ ಎಲ್ಲ ಒಂದು ಕಡೆ ಸ್ವಾಧೀನದಲ್ಲಿ ಇವರೇ ಇದ್ದಾರೆ ಕುಟುಂಬಸ್ಥರ ಇದ್ದಾರೆ ಪ್ರಸ್ತುತ ಅರವತ್ತು ವರ್ಷಗಳಿಂದ ಸ್ವಾಧೀನದಲ್ಲಿ ಇದ್ದಾರೆ ಆದರೆ ಇವರಿಗೆ ದಾಖಲೆಗಳು ಯಾವ ರೀತಿ ಅವರು ಬೋಗಸ್ ಮಾಡ್ಕೊಂಡಿದ್ದಾರೆ ಅದರ ವಿರುದ್ಧ ಏನು ನಾವು ಸಹ ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡಿ ಕಂದಾಯ ಅಧಿಕಾರಿಗಳ ಗಮನಕ್ಕೂ ಸಹ ತರ್ತೇವೆ ಇವರು ಖಂಡಿತ ಅಂಬೇಡ್ಕರ್ ಈ ರೀತಿ ಕರ್ನಾಟಕ ಸಂಘಟನೆಯಿಂದ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ ಯಾಕಂದ್ರೆ ನಮಗೂ ಬೇಕಾಗಿರೋದನ್ನು ಕಾನೂನು ಚೌಕಟ್ಟಿನಲ್ಲಿ ದಾಖಲೆ ಬೇಕಾಗುತ್ತೆ ದಾಖಲೆ ಇದ್ರೆ ನ್ಯಾಯ ಕೊಡಿಸೋಕೆ ನಾವು ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ ಈ ಕುಟುಂಬಸ್ಥರ ಪರವಾಗಿ ನಾವೆಲ್ಲರೂ ಸಹ ಕಾರ್ಯಕರ್ತರು ಇರ್ತೀವಿ ಜೊತೆಗೆ ಅವ್ರು ನ್ಯಾಯ ಕೊಡಿಸೋಕು ನಾವು ಮುಂದಾಗ್ತೀವಿ ಅಂತ ಹೇಳ್ತಾ ನನ್ನ ಮಾತು ಸಹ ಎಲ್ಲರಿಗೂ ಎಲ್ರಿಗೂ ಜೈ